ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಮರತ, ಕಟ್ಟಿದ ಕನಸಿನ ಗೂಡ ಆಧರಿಸ ನೀ ನನ್ನ ಗೂಡಿ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದರ ಈ ಜೀವ ಉಳಿದಿಲ್ಲ ನೋಡ. ಏನ್ರಿ ಫಿಗರ ಬರುವ ಎನಕತಕ ದನಿಗಿಡಿ ಸ್ವಾತು ನೀವು ಲಬಾ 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 ನಿಂತು ಹೊಯ್ಕೊಂದ್ರಿ. ನಮ್ ಜೋಡಿ ನಿಂತು ಹೊಯ್ಕೋಬೇಕಂದ್ರ ಬರುವಾತು ಬಾಳ ಟೆನ್ಷನ್ ಆಗಿತ್ತು. ಇನ್ನೊಂದ್ ಏನಾಗೈತೆ ಗೊತ್ತೇನ್ರಿ? ನಮ್ಮ ಅಪ್ಪ ಮೊನ್ನೆ ಶ್ರಾವಣದಾಗ ಬಬಲಾದಿ ಹೋಗಪ್ಪ ಅಂದ. ನಾನು ಹೋಗಿ ಮೂರ್ ಲೋಕ ಗುಂಡಿ ಬಚಾರ್ಕಿ ದೋಸ್ತ್ರೋ ಅದೇ ಅಂದೆ. ನಮ್ಮ ಏನಂದ್ ಗೊತ್ತೇನ್ರಿ? ಬಡಿ ತೂ ನಮಾಜ್ಗೆ ಜಾನ್. ಹಿಂಗಾಗಿ ಅಲ್ಲಿ ಹೋಗಿ ಅಶದು ಅಲ್ಲ ಮೊಹಮ್ಮದ್ ರಸೂಲ್ ಅನ್ನೋದಾತ್ರಿ. ಏನ್ ಇತ್ತ ಜಗ್ಲು, ಏನ್ ಇತ್ತ ಜಗ್ಲು? ಹಾ ಹೇಳ್ರಿ. ಅವನು ಬರ್ವಾತ್ರಿ ಹುಡುಗಿ. ನಮಾಜ್ಗೆ ಹೋಗ್ಬೇಕಂದ್ರೆ ಕರ್ಕೊಂಡ್ ಹೋಗ್ತೀನಿ, ಬಬಲಾದಿ ಹೋಗ್ತೀನಿ ಗಲಗಲೆ ಏನ್ರ ತಿನ್ಸ್ಕೊಂಡ್ ಹೋಗ್ತೀನಿ. ಬರ್ರಿ ಇಲ್ಲಿ ಬರ್ರಿ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡಲು ಚಿಲಿಪಾನಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡಲು ಚಿಲಿಪಾನಿ, ಆಡಲು ಚಿಲಿಪಾನಿ ಊರಗ ಹಚ್ಚ ಹಾಕಿ, ಆಡಲು ಚಿಲಿಪಾನಿ ಊರಗ ಹಚ್ಚ ಹಾಕಿ.
ಗೆಳತಿ ದೂರಾದರೆ ನನಗೆ ಯಾರಾಸರೆ, ಉಡಿಯಕ್ಕೆ ಹಾಕೊಂಡ ನೀ ಹೋದರ ತೆಗಿಬ್ಯಾಡನೆ ಕಣ್ಣೀರ, ನನ್ನ ಮಣ್ಣ ಕೊಡಕ ಬಾರ, ನನ್ನ ಮಣ್ಣಿಗರ ಬಾರ, ತೆಗಿಬ್ಯಾಡನಿ ಕಣ್ಣೀರ, ನನ್ನ ಮಣ್ಣ ಕೊಡಕ ಬಾರ. ಕಣ್ಣಾಗ ನೀ ನನ್ನ ಕಾಡಿ.
ಮನಸ್ಸಿನೊಳಗನಿ ಮೂಡಿ ಹಾಕಿ ಹೊಂಟಲ್ಲ ಈಗ. ನಾವ್ ಟೈಮ್ ಕಮ್ಮಿ ಐತಿ, ಹಾಡ ಕಮ್ಮಿ ಹಾಡೋದೈತಿ, ಬರೇ ಮಾತ ಕಟ್ಟಿದೈತಿ, ಇನ್ನೇನ್ ನೋಡ್ತಿ ದಗದ.
ಹೌದ, ನೀ ಯಾಕೆ ಬಂದಿ? ಅವ ಬರ್ದಿತ್ತಲ್ಲ.
ಅವಂದ ನುಸಾಕತೈತ್ರಿ.
ಈ ಏನ್ ನೋಸಾಗತ್ತೆ ಕಬೀರ್ ದಾಸ ಕರೆ ಹೇಳು.
ಹೇರ್ಲ.
ಎಷ್ಟು ದಿನ ಆತು ನಿನ್ನ ಹುಡುಕ್ಯಾಡಕತ್ತು, ಹುಡುಕ್ಯಾಡಿ ಹುಡುಕ್ಯಾಡಿ ನನ್ನ ಚಪ್ಪಲ ಹರಿದು ಹೊಂಟು. ನೀ ಒಟ್ಟ ಸಿಗವಲ್ಲಿ, ಎಲ್ಲಿ ಹಾಳಾಗೋಗಿದ್ದೀವೋ ಕಬೀರ್ ದಾಸ ನೀ ಅಂತಿ.
ತಲೆ ಕೆಡ್ಸ್ಕೊಬ್ಯಾಡ್ರಿ. ಚಪ್ಪಲ್ ಅಂಗಡಿ ರಗಡ್ದಾವ್. 30 ರೂಪಾಯಿ ಹವಾಯಿ ಚಪ್ಪಲ, 700 ರೂಪಾಯಿ ಕಾಲ್ಮರಿ ಚಪ್ಪಲ. ನಮ್ ಫ್ಯಾಕ್ಟ್ರಿ ಸೇಫ್ಟಿ ಊಟಕ್ಕೆ ಹಂಗ ಕೊಡ್ತಾರ, ಗೊತ್ತಾಯ್ತ್ರಲ್ಲ ನಿಮ್ಗೆ? ಯಾಕೆ ತಲೆ ಕೆಡ್ಸ್ರಿ? ಚಪ್ಪಲ್ ಹರಿದ್ರ ನಿಮ್ಗೆ ಹುಡುಕ್ಯಾಡಕೋತ ನಾ ಇಲ್ಲಿ ತಕ ಬಂದೇನ್ರಿ ಮೇಡಮ್ ಅವ್ರ.
ಬಂದಿದ್ದಿ ಏನೋ ಮಾರೇ, 3 ದಿನ ಹೊತ್ತಾತು. ಅವನವನ ಕರೆಂಟ್ ಇರ್ಲಾರ್ದಕ್ಕ ನಳದಾಗ ನೀರು ಸತ್ತಕರ ಬರೋವಲ್ಲಿ. ನೀ ನೋಡಿದ್ರ ಬಿಡ್ತೀನಿ ಬಿಡ್ತೀನಿ ಅಂತಿ, ಬಿಡೋದು ಬಿಟ್ಟು ಯಾಕಿದ್ರ ಏನ್ ಸೋದಿ ಒಟ್ಟ ಬರಲ್ಲ.
ಅಯ್ಯೋ, ಅದ್ನ್ಯಾಕೆ ತಲೆ ಕೆಡ್ಸೋದ್ರಿ?
ಅಯ್ಯ, ಮತ್ತೆ ತಲೆ ಕೆಡ್ಸಲ್ಲ ಹೊಯ್ಕೊಲ್ಲ ಏನಂತೀನಿ.
ಲಂಗಮ್ಮ ಏನಾಗೈತಿ ಗೊತ್ತೇನ್ ತಗದ?
ಲಂಗ ಓ ಯಪ್ಪ, ನಿನ್ನ ಬಾಯಾಗ ತುರ್ಕ ಲಂಗಮ್ಮ ಅಲ್ಲ.
ಹ್ಮ್ ತುರ್ಕ ಹಿಂದ ಹಿಡಿದು ಏನಕ್ಕೆ ತುರ್ಕ ಪೈಲ್ ಇಲ್ಲ ತುರ್ಕ ನಾವ್ ಅಲ್ಲಿ ಅಂದ್ರೆ
ಲಾ ತೆಗೆಯದನ ಲಾ ಲಾ ಲಿ ಲೀ
ಲಾ
ಲಿಂಗಮ್ಮ.
ಲಂಗಮ್ಮ.
ಏ, ಅವ ಯಾಕತ್ತ ನೋಡಿ ಲಿಂಗಮ್ಮ.
ಏಯ್ ಲಿಂಗವ ಕಾಳನಿಕ್ಕೆ ಏನಿದ್ರು ಲಂಗಮ್ಮನ ಅತಿಲ್ಲ ಅನ್ನ ನೀ ಅನ್ನ
ದಾಸ, ಅದು ಲಂಗಮ್ಮ ಅಲ್ಲಲ್ಲೇ ಲಿಂಗಮ್ಮ.
ವಯಸ್ಸು ಬೋಲ್ಯಾಚ್ ವಯಸ್ಸು ಲಂಗಮ್ಮ.
ನೀ ಏನ್ ಮಾತಾಡಕತ್ತಿ ನನಗ್ ತಿಳಿವಲ್ಲಪ್ಪ. ನೀ ಮಾತಾಡ್ತಿತ್ತಂದ್ರ ಹತ್ತು ಕನ್ನಡದಾಗ ಕಸ್ತೂರಿ ಕನ್ನಡ ಮಾತಾಡು, ನಮಗ್ ಬಿಡಿಸಿ ಹೇಳು. ನಮ್ಮ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆ ಬರಲ್ಲ.
ನಮ್ಮದು ಇನ್ನೊಂದ್ ಏನಾಗೈತಿ ಗೊತ್ತೇನ್ರಿ ಪಾಲ್ಟ?
ಏನಾಗೈತಿ?
ನಮ್ಮಪ್ಪ ಕಬಾಬ್ ಮಾಡ್ತಿದ್ರಿ.
ಹಾ,
ಹಾ ರೀ? ನಮ್ಮವ್ವ ದರ್ಶನ್ ಪಿಕ್ಚರ್ ದಾಸ ಪಿಕ್ಚರ್ ನೋಡ್ತೇವೆ. ಕಬಾಬ ದಾಸ ಕೂಡಿ ಕಬೀರ್ ದಾಸ ಆಗೈತಿ. ಹಿಂಗಾಗಿ ಭಾಳ ಟೆನ್ಷನ್ ಆಗೈತಿ. ಈ ಕಡೆ ಕನ್ನಡನೂ ಇಲ್ಲ, ಈ ಕಡೆ ಮರಾಠಿನೂ ಇಲ್ಲ, ಓನ್ಲಿ ಇಂಗ್ಲಿಷ್.
ಎರಡೋ ಮಿಕ್ಸ್ ಹೊಡೆದ್ ಮಾತಾಡಕತ್ತಿ.
ಕಾಯಿ ಸಾಲ ಅಂದಂಗಾಗೈತಿ.
ನನಗ್ ತಿಳಿಯಂಗಿಲ್ಲ ಬಿಡು. ಅದೇನಾರ ಯಾಕೆ ಹೋಗೋಲ್ಲಕ್ಕ, 3 ದಿನ ಹೊತ್ತಾತು ಕರೆಂಟ್ ಸತ್ತಕರಿಲ್ಲ. ಆ ಕರೆಂಟ್ ಇರ್ಲಾರ್ದಕ್ಕ ನಳದಾಗ ನೀರ್ ಸತ್ತಕರ ಬರೋವಲ್ಲು. ಹೆಂಗಾರ ಮಾಡಿ ಬಿಡು ಬಾ ಮಾಮ.
ನಾವು ಬಿಡಬೇಕಂತ ಬಂದನೆ
ಯಾಕ?
ಬಿಡ್ತನ ನಾ ಈ ಸದ್ದು ಬಿಡಾಕ ಹೊಂಟೇನಿ.
ಯಾವಾಗ? ನೀ ಈಗ ಬಿಡು ಬಾ.
ಏನಾಗೈತಿ ಗೊತ್ತೇನ?
ಏನಾಗೈತಿ?
ಒಟ್ಟ ನನಗ ಬಿಟ್ಟಿಲ್ಲ ನಿನಗ ಬಿಟ್ಟಿಲ್ಲ ಅತ್ತಾರ. ಎಷ್ಟ್ ಮಂದಿ ಬಿಡ್ದತ್ರಿ? ಇರಾಮ ಒಬ್ಬನ ಇಲ್ರಿ, ಒಂದ್ ಇಲ್ರಿ, ಒಂದ್ ಇಲ್ರಿ, ಕೇಳ
ನೀ ಯಾರಿಗಾರ ಬೇಕಾರ ಬಿಡು, ಏನಾರ ನೀ ನನಗ್ ಮಾತ್ರ ಹೇಳ,
ಕೇಳಿಲ್ಲ.
ನೀ ಹೇಳಿಲ್ಲಿ.
ಹಾ, ಒಂದ ಬೋರ್ ಎಟ್ಟು ಹೋಗಿತೈತ್ರಿ, 2 ಇಂಚ್ ಹೋಗಿತ್ತು, 3 ಇಂಚ್ ಹೋಗಿತ್ತು.
ಹಾ ಹಾ
ಮನುಷ್ಯನ ಲೆಕ್ಕ ಹಾಕ್ರು, ಮನುಷ್ಯನ ಹನಿ ಹನಿ ಕೂಡದಾಗ ಹಳ್ಳ. ಹಾ, ಲೆಕ್ಕ ಹಾಕ್ರಿ.
ಹಾ,
ನಿನಗೆ ಬೀಡ್ ನನಗೆ ಬೀಡ್ ಎಷ್ಟ್ ಮಂದಿಗೆ ಬಿಟ್ಟಿತ್ರಿ ಹುಡುಗ?
ನೀ ಯಾರಿಗ್ ಬಿಡ್ತೀವ?
ಸಣ್ಣ ವಯಸ್ಸ್ರಿ, ಈಗ 25 ವಯಸ್ಸ. ಎರಡ್ ಜಿಗಿಸಂದ್ರಿ
ಸರ್ಕಾರದವ್ರು ನಿಮ್ಗೆ ತಿಂಗಳ ಪೇಮೆಂಟ್ ಕೊಡ್ತಾರೇನು?
ಸರ್ಕಾರ ಕೊಡಾಕತ್ತಾರ, ಸರ್ಕಾರ ಯಾಕೆ
ಕೊಡ್ತಾರಿಲ್ಲೋ? ಹಂಗ ಸರಳ ನೀರ್ ಬಿಡ್ಬೇಕ್ ನೀ. ನೀ ನೀರ್ ಬಿಡ್ಲಿಲ್ಲ ಅಂದ್ರ ನಮ್ಮ ಅಶೋಕ್ ಸಾಹೇಬ್ರಿಗೆ ಹೇಳಿ ನಿನ್ನ ನೌಕರಿನ ಕಟ್ ಮಾಡಿಸ್ತೀನಿ ಮಗನ.
ಅಶೋಕ್ ಸಾಹೇಬ ನಮಗ ಬಾಳ ದೋಸ್ತಿರಿ.
ಹಾ.
ಹೆಂಗ್ ಬಡಿತದ ಗೌಡರ ವಾರನ್ಯಾಗ ಕೂತ್ರಿ.
ಹಾ.
ಜಂಗ್ಲಿ ರಮ್ಮಿ ಆಡ್ಕೋತ MC rum ಕುಡ್ದವ್ರ ನಾವು. ಗೊತ್ತೇನ್ರಿ? ನಿಮ್ಗೆ ಗೊತ್ತಿರಂಗಿಲ್ರಿ ಅದು, ಯಾಕೆ ಬಾಳ ಸಲಕ್ಕೆ ಬಂದಿರಂಗಿಲ್ಲ ನೀವು.
ಹೌ.
Oh my God.
So nice.
What is this?
No this.
No.
ನೀರ್ ಬಿಡ್ಬಾ. ಬಿಡ್ಬಾ.
ನಮ್ಮ ಹೆಣ್ಮಕ್ಳು ಬಂದ್ರ ಕಾಣುತ್ತೀವಿ ನಾವು.
ಯಪ್ಪ, ನೀನ್ ನೀರ್ ಬರೋದಕ್ಕೋ ನಿನ್ ಹೆಂಡತಿ ಬರೋದಕ್ಕೋ ಏನ್ ಸಂಬಂಧ?
ಇಲ್ರಿ, ನಿಮಗ್ ನಾವು ಬರ್ಬೇಕು.
ಆ?
ನೀರು ಬಿಡಾಕ್, ನೀರು ಬಿಡಾಕ್, ನೀರು.
ನೋಡ್ ಮಾಮ, ನಮ್ಮ ನಡ್ದಾಗ ಐತಲ್ಲ, ಪೈಪ್ನ್ಯಾಗ ಕಸ ಕಡ್ಡಿ ಸಿಕ್ಕೊಂಡ್ಬಿಟ್ಟೈತಿ.
ಹಾ.
ಅದೇನ್ ಲೀಕೇಜ್ ಆಗೈತೋ ಏನೋ ಗೊತ್ತಿಲ್ಲ, ಹನಿ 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 ಬೀಳಾಕತ್ತೈತಿ ನೀರು.
ಅದ.
ಒಟ್ಟ ಪೋರ್ಸಿಲಿ ಬೀಳವಲ್ದು. ಯಾಕ, ನಿಮ್ದ್ರಾಗ ಶಕ್ತಿನೇ ಇಲ್ವಾ?
ಓ, ಅದು ತಿಳ್ಕೊಚ್ಬೇಡ್ರಿ.
ಅಂದ್ರ ಸಾರಿ, ನಮ್ಮ ಪೈಪಿ.
ಹಿಂಗ್ ಪೂಟ್ ನೋಡಿ ಪವರ್ ಅದು ಲೆಕ್ಕ ಹಾಕಬೇಡ್ರಿ ನೀವು.
ಹಾ.
ಪಂಪ್ ಬೇರೆ ಇರ್ತಾರ. ಅದಕ್ಕ ಪಂಪಿನ ಮೇಲೆ ಕೆಪಾಸಿಟರ್ ಕಲ್ ಒಂದ್ ಇರ್ತೈತ್ರಿ. ನೀವು ಅದಂಗೆ ತಿಳ್ಕೊಬೇಡ್ರಿ. ಜಂಗ್ ಹತ್ತಿರ್ತೈತ್ರಿ ಅದ.
ಹಾ.
ಮೇಡಮ್ ಅವ್ರ.
ಹಾ, ಹೇಳ್ರಿ.
ಫ್ಯಾಕ್ಟ್ರಿಯಾಗ್ರಿ 230 ಐಲತ್ತು ಸಿಗ್ತೈತಿ. ಹೊಳ್ 420 ರೂಪಾಯಿ ಸಿಗ್ತೈತ್ರಿ.
ಹಾ.
ಸಿಗ್ತೈತಿ, ತಟಾ ತಟಾ ಬಿಡುದ್ರಿ. ಇವನೇ ಏನಾಗ್ತೇನ್ರಿ, ಬಾಳ ದಿವ್ಸ ಕೆಲಸ ಮಾಡ್ಲಿಕ್ಕೆ ಜಂಗ್ ಹತ್ತಿ ಹೋಗ್ಬಿಡ್ತಾವ.
ಜಂಗ್ ಹತ್ತಿ ಬರ್ತತನ?
ಜಂಗ್ ಹತ್ರ ತಟಾ ತಟಾ ಎಲ್ಲಿ ಬಿಡುದು.
ಅದಕ್ ನೀವ್ ಏನಾರ ಮಾಡಿ ಬರ್ರಿ ಮತ್.
ಭಾಳ ನೀವು ಕಬ್ಲಿಂಗ್ ಟೈಟ್ ಮಾಡುದು.
ನಮಗ್ ಮಾಡಕ್ ಬರ.
ನಾವ್ ಬರೀ ಹೇಳಕ್ ಬಿಟ್ಟಾರ, ಮಾಡಕ್ ಅದು ಬಿಟ್ಟಿಲ್ಲ ನಮ್ಗೆ.
ಏ, ನೀ ಮಾಡಕ್ ಬರ್ಬೇಕಿಲ್ಲ.
ಹ್ಞೂ ಹ್ಞೂ.
ನೀ ಬರ್ಲಿಲ್ಲ ಅಂದ್ರೆ ಈ ತಿಂಗಳ ಪೇಮೆಂಟ್ ಕಟ್ ಮಾಡಿಸ್ತೀನಿ ನಾ.
ನಮ್ಮ ಪೇಮೆಂಟ್ ಕೊಡವ್ರ ಇಲ್ಲೇ ಮುಂದೆ ಕೂತಾರಿ, ನೀವೇ ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಅಯ್ಯಪ್ಪ, ನಿಮ್ ಮಾತು ಕೇಳ್ಬಾ.
ಹಾ.
ಬಿಡ್ಬಾ, ಮನ್ಯಾಗ ನೀರ್ ಎಲ್ಲಿಗ್ರಿ?
ನಡ್ರಿ ಹೋಗೋಣ ಹಂಗಂದ್ರ. ಇಲ್ಲ ನಡ್ರಿ.
ಬಿಡಾಕ್ ಬರ್ತೀರಿ?
ಹಾ.
ಮತ್ತೆ ನಿಮ್ದು ಟೆಸ್ಟರ್ ಕಾಯಿ?
ಟೆಸ್ಟರ್ ನಮ್ದು ಯಾಕ್ರಿ? ನಮ್ದು ಏನಿದ್ರು ಪಾಣ ಕಪ್ಲಿಂಗ.
ಏಯ್, ಓ, ಅಲ್ಲಿ ಹೋಗ್ಯಾನಲ್ಲ ಅವ, ಕಾಣವಲ್ಲ, ಏನಾಗೈತಂದಲ್ಲ ಅವ.
ಟೆಸ್ಟರ್ ನಾವ್ ಅಲ್ಲಿ ಹೋಗ್ಯಾನ.
ಎಲ್ಲದ ನವ್ಲಿಂಗ?
ಅವ್ರಿಗೆ ಜಿಡ್ಡು ಬಂದೈತ್ರಿ.
ಏನ್ ಬಂದೈತಿ?
ಅವ್ರಿಗೆ ಇಂಥ ಒಂದು ಚುಚ್ಚಾರಿ.
ಏನು?
ಪೈಪ್ ರೀ. ನಾವು ಹೋಗೇನ್ರಿ ನೋಡಾಕ, ಪಾರ್ಲೆ ಬಿಸ್ಕೆಟ್ ತಗೊಂಡ್ ಹೋಗ್ಬೇಕು ಏನ್ರಿ.
ಹಾ.
ಅವ್ನ್ BP ಬಿಸ್ಕಿನ ಬೇಕಂತ.
ಆರಾಮಿರ್ಲಾರ್ದ.
ಅದ್ರಾಗ ಏನಾಗೈತ್ರಿ, ನಾಳೆ 5 ದಿವಸದ ಗಣಪತಿ ಬಾರ್ ಬಂದ.
ಬೇಬಿ ಯಾ ತಗೊಂಡ್ ಹೋಗ್ತಿ ಹೇಳಿ ನೀನು?
ಆ.
ಯಾವ ತಗೊಂಡ್ ಹೋಗ್ತಿ?
BP ಬಿಸ್ಕಿ.
ಅದೇ ಬೇಡ, ಚಾಯ್ಸ್ ತಗೊಂಡ್ ಹೋಗು.
ಚಾಯ್ಸ್ ನೀವು ಕರೆ choice ಎದಿ
Choice, Kingfisher, Royal Stag, IB.
Choice.
ಇನ್ನೊಂದ್ ಐತ್ರಿ, ತುಬರ್ಗ ಯಾ ಕುರ್ಬಾಗ.
ಓ, ನೀವು ಕುಡಿಯಾರ ಬಿಡಾವ್ರ, ಬೀರ್ ಕುಡಿಯಾವ್ರ, ಇಲ್ಲಿ ನಾವು ಬೀರಾಪುರಗತ್ಲೆ ಮಾತಾಡ್ತಿರ್ಲಿಲ್ಲ. ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ ಕೇಳ್ತಾರೆ ಕೇಳಿ. ಚಾಯ್ಸ್ ಪಿತ್ತ ಆಕೈತ್ರಿ.
ಹಾ.
ಹಾಟ್ ಆಕೈತಿ. BP ಹೆಂಗ್ ಗೊತ್ತೇನೆ? BP attach ಆಕೈತಿ, BP attach ಆಕೈತಿ.
BP ಅಟ್ಟ ಹೆಚ್ಚಾಕ.
ಆಟ.
ಹಾ.
ಸಟ್ನೆ ಇಳಿದು ಬಿಡ್ತೈತಿ. ಮತ್ತೆ IB ಹೆಂಗ್ ಗೊತ್ತೇನ್ರಿ? IB ಕೂತ್ ಕುಡಿದ ಅದನ್ನ.
ಓ, ಅದಕ್ ಹಂಗ ಅಂತಾರನ್ರಿ?
ಬಿಸ್ಕಿ ಅಂದ್ರ BP ಏರ್ಸ್ಕೊಂಡ್ ಕುಡಿದು.
ಮತ್ತೆ ಚಾಯ್ಸಿಗೆ ಏನಂತಾರ?
ಚಾಯ್ಸ್ ಅಂದ್ರ ಆರ್ಸ್ಕೊಂಡ್ ಕುಡಿದು. ಚಾಯ್ಸ್ ಇಂಗ್ಲಿಷ್ನಾಗ ಚಾಯ್ಸ್ ಅಂದ್ರ ಆರ್ಸು.
ಹೌದ್ರಿ?
ಆರ್ಸ್ಕೊಂಡ್ ಕುಡಿದು.
ಏನ ಬಿಡ್ರಿ, ನಮ್ಮ ಇಂಗ್ಲಿಷ್ ಮಂಗ್ಲಿಷ್ ಬರಂಗಿಲ್ಲ.
ಓ.
ಜಾಡ್ಸಾಕ ಬಂದಿನ್ ತಡಿ, ಬೇಡ ಅಂತನಕ.
ಏನ್ ಬ್ಯಾತಾರ ಸಜ್ಜ ಆಗಿ ಬಂದದ್ರಿ.
12 ಗಂಟೆ ತನಕ ಅಷ್ಟಪ್ಪ ಜಾಡ್ಸ.
ಬೆಳತನಕ ಇಲ್ಲ.
ಬಾರ ಈಗ ಒಂದ್ ನಿಮಿಷ ಆದ್ರ ಹರಿಯಾಗ ಆತ್ರಿ ಅದ ಟೈಮ್ ಪ್ರಕಾರ.
ಬಿಡಂಗೇ ಇಲ್ಲ. ಬರ್ರಿ ಬಿಡು ಬರ್ರಿ ಮೊದಲು
ಮೇಡಮ್ ಮಾರ.
ಆಯ್ತ್ ಅಣ್ಣ, ಹೋಗಿ ಒಂದ್ ನಾರ ಹೋಗಿತ್ತ ಇಲ್ಲಿ ನೀರು.
ನಳದಾಗ ನೀರು. ಏ ಹಾಡ ಗಿಡ ಏನಿಲ್ಲ, ಮೊದಲು ನಳದಾಗ ನೀರ್ ಬಿಡು ಬಾ.
ಮೇಡಮ್ ಮಾರ.
ಇವ ಯಾವಾಗ
ನಮ್ ಹುಡುಗಿದ ಒಟ್ಟ ಚೆಕ್ ಮಾಡ್ಬೇಕ ಅನ್ನಕತ್ತಾನ, ಖರೆ ಸಿಗವಳಗ್ಯಾಳ. ಎಲ್ಲೇರದಾಳು ಏನಾರ ನನ್ನ ಕೈಲಿ ಮಾಡಿಸ್ಕೋತನ ಬ್ಯಾರೆ ಅಂದಾಳ, ಖರೆ ಮಾಡಿಸ್ಕೊಳಕ್ ನಾ ಯಾವಾಗ ಬರ್ತಾಳೋ ಎಲ್ಲಿ ಹೋಗ್ಯಾಳೋ ಇರ್ತಾನ.
ಏ ಅದಿಲ್ಲ ಹೊಯ್ಕೊಲ್ಲ ನಿಂತ ಯಾರ್
ಅದಕ್ಕ ನೀನ್ ನೋಡೇ ಬಂದೀವಿ ನಾವು.
ಎಲ್ಲೈತ್ ನಿನ್ ಟೆಸ್ಟರ್?
ಟೆಸ್ಟ್ ನೋಡಿ ತಂದಾನೆ.
ಮತ್ ಚೆಕ್ ಮಾಡ್ ಬಾ ನೀ.
ಅದ್ರ ಏನ ಚೆಕ್ ಮಾಡ್ತಾನ ಗಪ್ಲ. ಅದ್ರಲ್ಲಿ ಒಮ್ಮೆ ಮ್ಯಾಗ ಚೆಕ್ ಮಾಡ್ರ ನಿಂದ ಅದ್ರೊಳಗ ಲೈಟ್ ಹತ್ತಂದ್ರ ಅಟ್ಟ ನಿನ್ ಚೆಕ್ ಕರೆಕ್ಟ್ ಐತಿ ಅಂದಂಗ, ಇಲ್ದ್ರಕ ಕರೆಂಟ ಇಲ್ಲ ಅಂದಂಗ ನಿಂದ.
ಮತ್ತೆ ಈಗ ಹೆಂಗ್ ಮಾಡೋದಂತಿ?
ಈಗ ನಾ ಮಾಡಾಕ ಬಂದಾನ ಕರೆಂಟ್.
ಇಬ್ರು ಕೂಡ ಒಮ್ಮೆಲೆ ಮಾಡ್ತೀರಿ?
ಹಾ ಮತ್ತ
ಏ ಒಮ್ಮೆಲೆ ಅಂದ್ರೆ
ಅಣ್ಣಾರ
ಯಾಕ?
ತ್ರಾಸ ಆಕತ್ತಪ್ಪ.
ಅಣ್ಣಾರ
ಒಬ್ಬ ಒಮ್ಮೆ ಒಬ್ಬ ಒಮ್ಮೆ ಮಾಡ್ಬೇಕು.
ಹಂಗ್ಯಾಂಗ ಆಗತ್ರಿ?
ನಾ ಹೇಳಕತ್ತಿದ್ಲ ದೋಸ್ತ, ನೀನು
ಯಾ
ಗಪ್ ಗಪ್ ಗಪ್.
ಕರೆಂಟ್ ಸಪ್ಲೈ ಮಾಡ, ನೀನೇನ್ ಮಾಡ್ತೀಯ ಹೇಳು?
ಹಾ,
ಫ್ಯಾನ್ ತಿರುಗಿಸಿ ನೀರು ಬಿಡು.
ಮೊದಲ್ ನಂದೈತ್ ಜಗದಲ್ಲಿ. ಹಾ, ಚೆಕ್ ಮಾಡಾಕ ಅರ್ತಿಂಗ.
ನಿಂದ ಫಸ್ಟ್, ಅವಂದ ನೆಕ್ಸ್ಟ್ ಅಂತ.
ಹಾ
ಇಲ್ರಿ, ಇಲ್ಲ ಇಲ್ರಿ, ಇಲ್ಲ ಇಲ್ರಿ, ಇಲ್ಲ ಇಲ್ರಿ.
ಆದ್ರ ನನ್ನ ಒಂದು ಕಂಡೀಷನ್, ಇಬ್ರು ಒಮ್ಮೆ ಮೇಲೆ ಬರಬೇಡ್ರಿ.
ಹೇಳ.
ನೀರಿದ್ದಾಗ ಕರೆಂಟ್, ನೀರ್ ಬಿತ್ತಂದ್ರ ಪ್ಯಾನ್ ತಿರ್ತೈತಿ. ಕರೆಂಟ್ ಉದ್ಯೋಗ ಹೆಂಗೈತಿ ಗೊತ್ತೇನ್ರಿ?
ಹೆಂಗೈತ್ರಿ?
ಜೋಗ ಜಲಪಾತ ನೀರ್ ಬಿದ್ದಾಗ ಪ್ಯಾನ್ ಗರಗರ ತಿರ್ತತ್ತ, ಇವ್ರ ಕರೆಂಟ್ ಬರ್ತೈತತ್ತ. ಅಪ್ಪ ನಾರಿ ಮಗ ಇವ್ರಿ.
ಏ ಹಂಗ
ನಾನು ಹೇಳ್ ನೀವು ಇದ್ದಂಗ್ರಿ.
ಇಲ್ಲ ಬಾಯ್ ದೋಸ್ತ, ಕರೆಂಟ್ ಏನೂ ಇಲ್ಲ.
ನೀವು ಏನಿದ್ರು ಮೊಮ್ಮಗ ಅನ್ನತ್ ಬರ್ರಿ ನೀವು.
ಈಗ ಜಾಡ್ಸ ಒಂದ್ ಜಾಡ್ಸ.
ಏನ
ನಾವ್ ಅಲ್ಲಿ ಈಗ ಏನೋ ಟೈಮ್ ಆಗಿಲ್ಲ, ಮೈ ನಿಂಗ್ ಗೊತ್ತೈತಿ ಹೆಂಗ್ ಜಾಡ್ಸ್ಯಾರ ಈಗ.
ಯಾಕ ಏನ್ ಬ್ಯಾಸ ನಿನಗೆ? ಹಾ
ಏಯ್
ನಾವ್ ನಡೀತೀವೋ?
ಏನ್ ಬರಗೆಟ್ಟಿರಿ?
ಏ ಬಾರೋ ದಾಸ ಹೊಂಟೇನ
ಏ ನಮ್ ಹಿರಿಯರ ಏನ್ ಮಾತ್ ಕೇಳ್ತೀವಿ ನಾವು, ಹುಡುಗಿಯರ ಮಾತ್ ಕೇಳಂಗಿಲ್ಲ.
ಏ ಇವ್
ನಡೀತೀರಿ, ಮಾತು ಭೇಟಿ ಆಗೊಂಡ್ರಿ. 9ನೇ ಪ್ರವೇಶ ನಮ್ಮದೈತಿ.
ನೋಡಲ್ಲಿಗ. ಏ ತಡಿ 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 ತಡಿ.
ಬಾಯ್
ಮಾತ್ ಹೇಳಿ ಮಗನ ತಪ್ಪಿಸಬೇಡ.
ಇವ್
ಹುಡುಗಿಯರ ಮಾತ್ ಕೇಳಂಗಿಲ್ಲ ಅಂದಿಲ್ಲ ಏನಮ್ಮ?
ಮಗ ಅಂದಿ, ನಮ್ಮವ್ವ ಇಲ್ಲೇ ಕೂತಾಳ, ನಾ ಯಾರ ಮಗ ಅಂತ ನಮ್ಮವ್ವ ಕೇಳಿದ್ದಾಳು. ನಾ ನಡಿ.
ಮತ್ತೆ ನೀ ಯಾಕೆ ನನಗೆ ಯವ್ವ ಅಂದಿ?
ಹೌದು,
ಯವ್ವ ಅಂದ ನೀನು.
ಏ ದೋಸ್ತ, ತಪ್ಪು ನಿಂದು.
ನಮ್ಮ ಅಪ್ಪ ಹಂಗ ಕಲ್ಸ್ಯಾನ.
ನೀ ಲಿಂಗಮ್ಮ
ಅವ್ವ ಯಾಕಂದ್ ಹೋಕಿಗೆ ಅವ್ವ ಅನ್ನಬಾರ್ದಾಗಿತ್ತ.
ಅವ್ವ ಅಂದನಲ್ಲೋ, ಅಯ್ಯೋ ಅವ್ವ ಅಂದನಲ್ಲೋ, ಮಾಮ ಅಂದನಲ್ಲೋ, ಮಾರಿಗೆ ಹೊಡೆದನಲ್ಲೋ, ಮಾಮ ಅಂದನಲ್ಲೋ, ಮಾರಿಗೆ ಒದ್ದನಲ್ಲೋ, ಹುಡುಗಿ ಮಕ ನೋಡಿ ನಾ ಗಪ್ಪ ಗುತ್ತಿನಲ್ಲೋ, ಹುಡುಗಿ ಮಕ ನೋಡಿ ನಾ ಗಪ್ಪ ಗುತ್ತಿನಲ್ಲೋ, ಮಾಮ ಅಂದಳಲ್ಲೋ, ಜಾಡ್ಸಿ ಒದ್ದಳಲ್ಲೋ, ಮಾಮ ಅಂದಳಲ್ಲೋ, ಜಾಡ್ಸಿ ಒದ್ದಳಲ್ಲೋ. ಹೆಂಗಾದ?
ನಾತಾ ನೀ ಜಾಗ ಖಾಲಿ ಮಾಡ.
ಏ ದೋಸ್ತ,
ಏನಿಲ್ಲ, ನಾವಿದ್ರ ತ್ರಾಸ ನಿಮಗ.
ಯಾಕೆ ನಾ ಕೊಟ್ಟ ಬರ್ತೀನಿ ನಡಿ.
ಎಲ್ಲಿ ನೀವು ಕಟ್ರಿ?
ಇಲ್ಲಿ ನೋಡಿಲ್ಲಿ, ಕಾಯಿ ನೋಡಿಲ್ಲಿ, ಹುಡುಗ್ಯಾರ ಕರೆಂಟ ಇದು ಹುಡುಗ್ಯಾರ ಎರಡು ಒಂದ ಅಣ್ಣ.
ಯಾಕ
ಅದು ಹೊಡಿತ ಶಾಖ, ನೀನು ಹೊಡಿಯತ್ತೆ ಶಾಖ.
ಹುಡುಗಿಯರಂದ್ರೆ ಏನ್ ತಿಳಿದೀನಿ?
ಏನು
ಬಾಳ್ ಡೇಂಜರ್ ಅದಿ ನಾವು. ಹುಡುಗಿಯರಂದ್ರೆ ಡೇಂಜರ್, ಹುಷಾರಾಗಿರಪ್ಪ. ಬೆಳ್ಳಿ ಮಾತಿಗೆ ಬೆರೆದಾಗೋದೆ ರೊಕ್ಕಳ ವೀರಪ್ಪ, ಹುಡುಗಿರಂದ್ರೆ ಡೇಂಜರಪ್ಪ, ಯಾರ ವೀರಪ್ಪ, ಐತಿ ಮಾತಿಗೆ ಬೆರೆದಾಗೋದೆ ರೊಕ್ಕಳ ವೀರಪ್ಪ.
ಏನ್ ಮಾಡ್ತೀರಪ್ಪ ಮೂರು ಮಂದಿ ಕೂಡಿ ಅಂತ ನನಗೇನು ಗೊತ್ತಾಗವಲ್ದಿಲ್ಲ.
ನಾವು ನಡೆಸಿದ್ದ
ಹಾ,
ಮಾವ, ನಿನ್ನ ಮಗಳದ್ ಮಾಡಾಕ್ ಬಂದ ರಿಪೇರಿ.
ಏನ್ ರಿಪೇರಿ ಮಾಡಕ್ ಬಂದಿವಪ್ಪ ನೀನು?
ಕೈಯಾಗ ಕಾಣುವಲ್ಲೋನ?
ಏನ ತೋರಿಸ್ರ ಏನೇ ನನಗೆ ಕಣ್ಣು ಕಾಣುವಲ್ಲ. ಮೊದಲ ವಯಸ್ಸಾದ ಮನುಷ್ಯ ನಾನು, ಮತ್ ಕಾಣ್ತಂದ್ರ ನಿನ್ನ ಕಣ್ಣು ನೋಡು ಹೆಂಗಾಗ್ಯಾವ.
ನಿಂದ ನೋಡಿ ಏನ್ ಮಾಡ್ಲಿ ಮಾರ, ನಿನ್ನ ಮಗಳದ್ ನೋಡಾಕ್ ಬಂದಾನೆ.
ನನ್ನ ಮಗಳ ನೋಡಾಕ ಇಲ್ಲಿತ್ತಿ.
ನೀವು ಜಗಳ ಆಡಕ್ ಬಂದ್ರೆ ಮಾತಾಡಕ್ ಬಂದ್ರು ನಿಮ್ದೇನ್ ತಿಂಡಿದ್ರ ಹೊರಗೆ ಹೋಗ್ರಿ. ಏನ್ ಜಗಳ ಆಡಕ್ ಬಂದಾರಿ ನೀವು?
ಮಾವ, ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ್.
ಯಪ್ಪ, ಇವ ಕರೆಂಟ್ ಸಪ್ಲೈ ಮಾಡಕ್ ಬಂದನ.
ಕರೆಂಟ್ ಹೆಂಗ ಸಪ್ಲೈ ಮಾಡ್ತಾನ ನೋಡಿ ನವ ನೀನು?
ಇದ ಫಸ್ಟ್ ಟೈಮ್ ಅಪ್ಪ, ಯಾಕಂದ್ರ ನಾ ಇನ್ನು ಸಣ್ಣಕ್ಕೆದೀನಲ್ಲ.
ಅದಕ್ಕ ಹೇಳ್ತೀನಿ ನೋಡವ, ಕರೆಂಟ್ ನೀರ ಬಾಳ ಡೇಂಜರ್ ಅದಾವ. ಅದ್ರೊಳಗ ಯಾರಿಗ ಏನ್ ಗೊತ್ತ ಅವ್ರಿಗೆ ಅಷ್ಟ ಗೊತ್ತಾದ.
ಏನದ?
ಕರೆಂಟಿಂದ ನೆಲಿ ಅವತ್ತ ಮತ್ತ ನೀರಿನ ನೆಲಿ, ಹೆಣ್ಣಿನ ನೆಲಿ, ಅದ್ರ ಮೇಲೆ ಕುದುರೆ ನೆಲಿ.
ಯಾಕೆ ಮಾತಾಡ್ತೀನಿ? ನಿನ್ ಮಗಳನ್ನ ಎಲ್ಲಿ ನೋಡ್ಕೊಪ್ಪ ಇಲ್ಲಿ? ಏನ್ ನೋಡಿ
ಓ ಮರ, ನಿನ್ ಏನ್ ಎಷ್ಟಕ್ಕದ ಹೋಗು.
ಏನ್ ನಾವು ಅಂದ ಮದುವೆ ಮಾಡಿದ
ಮೊನ್ನೆ ನೋಡಿ ಹೋಗು. ಮಾನ್ಯ ಹೆಂಡತಿಗೆ ಎದುರು ಬರ್ತಾನ ಇವ ಇಲ್ಲಿ.
ಏನ್ ಗಂಜಿರ ಟೇಜ್ ಮೇಲೆ ಹಾಕ್ತೀನಿ, ನಿನ್ನ ಕೈ ಹಾಕಿ ಹಿಡಿತೀನಿ.
ಅಯ್ಯ, ಅದಕ್ಕ ಹಿಡ್ಕೊಳ್ಳವಲ್ಲಿ ಮತ್ತ ಯವ್ವ ಅನ್ಬೇಡ, ಯವ್ವ ಅನ್ಬೇಡ.
ಅವಾಗ ಯಾವ
ಜಗಳಾಡ್ಬ್ಯಾಡ್ರೋ ಇಲ್ಲಿ.
ಯಾವ ಮಗಳ, ಇವ್ರಿಬ್ರು ಅದಲ್ಲ ಈ ಸಮಯ ಒಡ್ಯಾಗ ಕೆಟ್ಟ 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 ಮೋಸ್ಟ್ ಡೇಂಜರ್ ಇವ್ರ. ಅದಕ್ಕ ನಾ ಏನ್ ಹೇಳ್ತೀನಿ, ಈಗ ಇಷ್ಟ ಇವ್ರ ಕೂಡ ಸಲಿಗೆ ಇಟ್ಕೋಬೇಡ. ಇನ್ನ ನಮ್ಮ ಮನಿ ನಾ ಹೋಗೋಣ, ಅವ್ರಿಗೆ ಉದ್ಯೋಗ ಅವ್ರು ಮಾಡ್ಲಿ.
ಹಂಗ ಡೇಂಜರ್ ಇದ್ದಿದ್ದಕ್ಕ ತಂದಿಲ್ಲ, ನಮ್ಮನ್ನ ಬಿಟ್ಟಾರ ಇಲ್ಲಿ ನನ್ನ ಮಗಳ ಜೋಡಿ.
ನಾ ನೋಡು ಮಠ ನೋಡ್ತೀನಿ ತಮ್ಮ. ಆಮೇಲೆ ನಾ ಏನ್ ಮಾಡ್ತೀನಿ ಗೊತ್ತ? ಪೀಸ್ ತಗದ ಎಲ್ಲ ಕತ್ತಲ್ ಮಾಡ್ಬಿಡ್ತೀನಿ.
ನಂದೇನ್ ಮಾಡ್ತಿ?
ನಿಂದ ಎಲ್ಲ ಪಂಪಿನಾಗಿನ ಎಲ್ಲ ಕಲ್ಯಾಣ ತಗದ ಏರ ಹಿಡಿಲಾರ್ದ ಮಾಡ್ಬಿಡ್ತೀನಿ ಹುಷಾರ.
ಏನ್ ಕುಡಿತಿ?
ನಾವ್ ಬಾಯ್.
ನನಗ ಗೋರ್ಮೆಂಟ್ ಅವ್ರು ಹೆಂಗಾರ ತಂದು ಕೊಡ್ತಾರು.
ನಾ ಬಿಟ್ಟಾಗಲ್ಲ,
ನಮ್ಮಪ್ಪ ಬಾಳ ಧೈರ್ಯ ಅದನ. ಈಗ ಸುಮ್ ನಿಂದ್ರ.
ನಾ ಹೊಕ್ಕ ನೀವ ನನ್ನ ಬಿಡಬಾರಿ ನೀವು.
ನಾನು ಶೆಡ್ಡಿ ಹಂಗ ನಿಂದಿರ್ತೀನಿ, ಶೆಡ್ಡಿಗೆ ಬಂದ್ಬಿಡು ದೋಸ್ತ. ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಹ್ಮ್ ಬರ್ತೀನಿ ಚಡ್ಡಿಗೆ ಬಾ.
ನಡ್ರಿ, ಸಾಕು ನಿಮ್ದು ಕಿರಿಕಿರಿ, ನಡ್ರಿ.
ನಡಿಯನ್ ಹೋಗೋಣ ಮಾತ್ ಬರ್ಲಿ.